ಹಾಯ್ ಎಲ್ಲರೂ ಮಾತಾಡ್ಸಿದೆ, ನಾನು ನಿಮ್ಮ ಪ್ರೀತಿಯ RCGB. ಇದು ಮಾತ್ರ ಚೇತನ ಅಲ್ಲ, ರಾಶಿ ಮಾತಾಡೋದೆ ಸ್ಟ್ರೇಟಾಗಿ ವಿಷಯಕ್ಕೊಪ್ಪ. ಇವತ್ತು ನಾವು ಓಡಿಸ್ತಿದ್ದ ಗಾಡಿ AS 200. 200 ccಲಿ ಭಾಳ ಕಮ್ಮಿ ಸಿಕ್ಕು ಗಾಡಿ. ಕಮ್ಮಿ ಸಿಕ್ಕರು ಬರೀ 37. ನೋಡಿ. ದೋಸ್ತ್ ಮೊದಲೇ ಪೆಟ್ರೋಲ್ ಇಲ್ಲ ಕಳಿಸಿದ, ಇದು ನೋಡ್ರೆ ಗಾಡಿ ಜರ್ಕ್ ಹೊಡಿತು. ಆತು ಬಂದು ಇತ್ತು ಗಾಡಿ. ಯಾಕೆ ಬಂದಾಯ್ತಿದು? ಹಣೆ ಬರಕ್ಕೆ ಹೊಣೆ ಯಾರು? ಗಾಡಿ ಹತ್ಕೊಂಡು ವಿಡಿಯೋ ಮಾಡ್ಕೊ ಬರ್ತಾ.
Congratulation brother.
Petrol pump off ಅಂತ ಕಡ್ತು. ಕೆಳಗ ಮೇಲೆ ಏನು ಗೊತ್ತಿಲ್ಲ. ಸ್ಟಾರ್ಟ್ ಆದ ನೋಡು.
ಆ ಜಿಂಗ ಲಕ ಲಕ ಲಕ.
ಒಟ್ಟು ಗಾಡಿ ಸ್ಟಾರ್ಟ್ ಆತ್ರ. ಗಾಡಿ ಪಿಕಪ್ಪು ಚಲೋ ಇದ್ದು, ನೋಡ್ಲು ಚಲೋ ಇದ್ದು, ಓಡಿಸ್ಲು ಚಲೋ ಇದ್ದು. ಆದರೆ ಎಂತಕ್ಕೆ ಈ ಗಾಡಿ ಫ್ಲಾಪ್ ಆಯ್ತು ನನಗೆ ಎಂತ ಗೊತ್ತಿಲ್ಲ. ತಡೀರಿ, ಮತ್ತೆ ತಿರುಪು ಇದ್ರೆ ಹಿಂಗೆ. ಈ ಬೈಕಲ್ಲಿ ನಾನು ಲಾಂಗ್ ಕೂಡ ಹೊಡೆದಿದ್ದೆ. ಆರಾಮ್ ಹೊಡಿಲ್ಲ ಅವತ್ತು ಗಾಡಿಯ. ಎಷ್ಟು ದೂರ ಇರುವ ನಾ ಆರಾಮ್ ಒಂದು 300 ಕಿಲೋಮೀಟ್ರ್ ಹೊಡಿದೆ. ಬೆನ್ನು ನೋವು ಬಂದಿಲ್ಲ, ಏನಿಲ್ಲ, ಆರಾಮ್ ಹೊಡಿದೆ ಗಾಡಿ. ಮತ್ತು ಪವರು ಕಮ್ಮಿ ಅನ್ನಿಸ್ಲೆ, ಎಷ್ಟು ದೂರ ಬೇಕಾದ್ರೂ ಹೊಡಿಲಕ್ಕು ಗಾಡಿ. ಅಷ್ಟೇ ಅಲ್ಲದೆ ಮತ್ತು ಮೈಲೇಜು ಚಲೋ ಕೊಡ್ತು. ಅಂದರೆ ಸುಮಾರು ಒಂದು 45 ಎಲ್ಲ ಆರಾಮ್ ಕೊಡ್ತು ಮೈಲೇಜು. 200 cc ಲೆಕ್ಕಕ್ಕೆಲ್ಲ ಭಾಳ ಚಲೋ ಕೊಟ್ಟಂಗಾತು. ಮತ್ತು ಮೀಟ್ರ್ ಕನ್ಸೋಲ ಸೇಮ್ NS ಇದ್ದಂಗೆ, ಮತ್ತು ಬ್ಯಾಕ್ ಲುಕ್ಕು ಸೇಮ್ NS. ಸೈಡಿಂದ ಸ್ವಲ್ಪ 220 ಕಂಡಂಗೆ ಹೋಯ್ತು, ಸೆಮಿ ಫೇರಿಂಗ್ಸು. ಇದು ಬಂದು ಅಡ್ವೆಂಚರ್ ಸ್ಪೋರ್ಟ್ಸ್ ಕ್ಯಾಟಗರಿ ಸೇರ್ಕೆತ್ತು. ಅಂದರೆ ಮಸ್ತ್ ಹಾರ್ಸು ಓಡಿಸು ಇಂಥದ್ದೇ.
ಅಲ್ಟಿ.
ಏನೋ ಕಂದಲೇ, ಏನೋ ಏನೋ ಏನೋ.
ಏ ಬಾವ ನೋಡ, ಮುಂದೆ ಇನ್ನೋವಾ ಕ್ರಿಸ್ಟಾ ಹೋಗ್ತಿದ್ದು, ಹೆಂಗೆ ಮಾಡಿಫೈ ಮಾಡಿಸಿದ. ಶೇ, ಮಸ್ತ್ ಬ್ಲ್ಯಾಕ್ ಕಲರು.
ಲೇ, ಇವನ್ ಹೆಂಗ ನೋಡ.
ಅಲಾಯ್ ವೀಲ್ಸ್. ಶೇ, ನಿಲ್ಲಕೈತವ. ಯಾ ನಿಂತ ಉಡುಪಿದೆ ಗಾಡಿ. ಗಾಡಿ ತೊಳಿಲೊಂದು ಪುರ್ಸತ್ತೆ ಇಲ್ಲ ಅಷ್ಟೇ. ಸಖತ್ ನಡೆಸಿದ ಗಾಡಿ ಮಾತ್ರ. ಗಾಡಿ ಮಾತ್ರ ಆಫ್ ರೋಡ್ ಕಾಣಿಸೇ ಬಿಡುವಳ, ಹಾರ್ಸೇ ಬಿಟ್ಟಿದ್ದೆ ಹೊಂಡಕ್ಕೆ.
ಪಾಪ ಭಾಳ ಚೊಕ್ ಮಾಡಿ ತೊಳ್ಕೊಬಂದಿದ್ದ ದೋಸ್ತ. ಗಾಡಿ ಫ್ರಂಟ್ ಲುಕ್ಕು ಎಷ್ಟೋ ಜನಕ್ಕೆ ಇಷ್ಟ ಅಪ್ಪು ಆಗದೇನೂ ಇರ್ಲಕ್ಕು. ಮತ್ತು ಯಾರಿಂಗಾರು ಒಂಚೂರು ಪವರ್ ಬೇಕು ನನಗೆ, ಮತ್ತು ಗಾಡಿ ಸ್ವಲ್ಪ ನೋಡಲು ಚಲೋ ಕಾಣ, ಓಡಿಸ್ಲು ಮಸ್ತಾಗಿ ಇದನ್ನ ಹೈಲಿ ಪ್ರಿಫರ್ ಮಾಡ್ತೆ. ದೊಡ್ಡ ಟೈರು ಸಿಕ್ತು, ಗಾಡಿ ಲುಕ್ ನೋಡಲು ಚಲೋ ಇದ್ದು, ಮತ್ತು ಇಷ್ಟು ಕಮ್ಮಿಗೆ ಇಂಥ ಗಾಡಿ ಸಿಕ್ಲಿಕ್ಕೆ ಚಾನ್ಸೇ ಇಲ್ಲ. ಮತ್ತು ದೊಡ್ಡ ಟ್ಯಾಂಕು, ಮತ್ತು ಸೇಮ್ NS RSದೇ ಸ್ಪೀಡೋಮೀಟ್ರು. ನಿಂಗೆ ಯಾರು 40-45 ಸಾವಿರ ರೇಂಜಿಂಗೆ ಒಂದು ಚಲೋ ಗಾಡಿ ತಗೊಳ್ಳೋ ಹೇಳಾದರೆ ಇದು ತಗೊಂಬಿಡಿಲ್ಲ ಸೆಕೆಂಡ್ ಹ್ಯಾಂಡಲ್ಲಿ. 199 cc engine ಸಿಕ್ತು, ಆರಾಮ್ 45 ಮೈಲೇಜು, ಲಿಕ್ವಿಡ್ ಕೂಲ್ಡು, ಅಂಡರ್ ಬೆಲ್ಲಿ ಎಕ್ಸಾಸ್ಟು, ಮತ್ತು ಡಬಲ್ ಸ್ಟ್ಯಾಂಡು ಬಂತು. ಹಾಂ, ಇಷ್ಟ ಆಯಿತು ಈ ವಿಡಿಯೋದಲ್ಲಿ. ಬನ್ನಿ ಮುಂದಿನ ವಿಡಿಯೋಲಿ ಸಿಕ್ಕುವ. ಅಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಚಾನಲ?
ಹೇಳ್ರು, ನಿನ್ಗೆ ಯಾಕೆ ಆಮೇಲೆ?
ಸರಿ, ಮಾಡ್ಕೊಂಡ್ರಲ್ಲ, ಏನು ಮಾಡ್ಕೇಳಿ ಬನ್ನಿ.